ಇನ್ನು metro ಪ್ರಯಾಣ ದರ ಏರಿಕೆಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. metro ಪ್ರಯಾಣ ದರ ಹೆಚ್ಚಳ ಪ್ಲಾನ್ ಸರಿ ಇಲ್ಲ, B M R C L ನಡೆಗೆ ಬೆಂಗಳೂರು ಅದು ಸಿಲಿಕಾನ್ ಸಿಟಿ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ದರ ಹೆಚ್ಚಿಸಿದ್ರೆ metro ಯಾರು ಬಳಸ್ತಾರೆ? ದರ ಹೆಚ್ಚಿಸಿದ್ರೆ ಜನ ಖಾಸಗಿ ವಾಹನ ಬಳಸ್ತಾರೆ. ಹೆಚ್ಚು ಖಾಸಗಿ ವಾಹನಗಳು ಮತ್ತೆ ರಸ್ತೆಗಿಳಿದ್ರೆ ಹೆಚ್ಚು ಟ್ರಾಫಿಕ್ ಸಮಸ್ಯೆ ಉದ್ಭವ ಆಗುತ್ತೆ. ದರ ಹೆಚ್ಚಳದಿಂದ metro ಉದ್ದೇಶವೇ ದಾರಿ ತಪ್ಪದಂಗ ಆಗುತ್ತೆ. metro ದರ ಹೆಚ್ಚಳಕ್ಕೆ ಕಿಡಿಕಾರಿದ್ದಾರೆ ಸಿಲಿಕಾನ್ ಸಿಟಿ ಜನ.
ಕರ್ನಾಟಕದಲ್ಲಿ ನಮ್ಮದು metro ಬಗ್ಗೆ ಹೇಳ್ಬೇಕಂದ್ರೆ, ಈ ಸರ್ಕಾರ ಬಗ್ಗೆನೇ ಹೇಳ್ಬೇಕಂದ್ರೆ, ಇದು ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಇದು ಜನರನ್ನ ಕಿತ್ತು ತಿನ್ನುವಂಥ ಸರ್ಕಾರ. ಎಷ್ಟು ಬೇಗ ಈ ಸರ್ಕಾರ ತೊಲಗುತ್ತೋ ಅಲ್ಲಿವರೆಗೂ ಜನಕ್ಕೆ ನೆಮ್ಮದಿ ಅನ್ನೋದಿರಲ್ಲ. ಇದು ಒಂದು metro ಅಂತೆ ಒಂದೇ ಅಲ್ಲ, ಎಲ್ಲದರಲ್ಲೂ ಜನರನ್ನ ತಿಂದು ತಿಂಡಿ ತಿಂಡಿ ತಿಂದು ತಿಪ್ಪೆ ಹಣ್ಣು ಮಾಡ್ತಾ ಇದ್ದಾರೆ.
ಹೇಗೆ ತಿಂತಾ ಇದ್ದಾರೆ ಸರ್? ಅಂದರೆ ಎದರಲ್ಲಿ ಎದರಲ್ಲಿ ಏನೇನು ಹಗರಣ ನಡೀತಾ ಇದೆ?
ಎಲ್ಲ ಪ್ರತಿ ಯಾವುದ್ರಲ್ಲಿ ತಿಂತಾ ಇದ್ದಾರೆ? ಪ್ರತಿಯೊಂದ್ರಲ್ಲಿ ಯಾವುದ್ರಲ್ಲಿ ತಿಂತಾ ಇಲ್ಲ ಅಂತ ಹೇಳಂಗಿಲ್ಲ. ಪ್ರತಿಯೊಂದ್ರಲ್ಲೂ ಯಾವುದೇ ಒಂದು ಸುಮ್ಮನೆ ಒಂದು ಘೋಷಣೆ ಮಾಡ್ತಾರೆ, ಆ ಘೋಷಣೆಯಲ್ಲಿ ದುಡ್ಡು ಬಿಡುಗಡೆ ಮಾಡ್ತಾರೆ, ಮಾಡಿಬಿಟ್ಟು ಅದನ್ನೆಲ್ಲ ಹೊಡ್ಕೋತಾರೆ. ಐವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟು ಯೋ ಸುಮ್ಮನೆ ಯೋಜನೆಗಳು ಅಂತ ಮಾಡ್ತಾರೆ, ಅದನ್ನೆಲ್ಲ ತಿಂದು ತೇ.
ಅಂದರೆ ಹೆಸರಿಗೆ ಮಾತ್ರ ಯೋಜನೆಗಳ ಸರ್?
ಈ metro ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಬೆಂಗಳೂರು ನಾವು ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ metro ನಮ್ಮ ಬೆಂಗ ಬೆಂಗಳೂರಿನಲ್ಲಿ ತುಂಬ ಅತ್ಯು ಅತ್ಯುತ್ತಮ ಸ್ಥಿತಿಯಲ್ಲಿದೆ. ಆದರೆ ಇವರು ವರ್ಷ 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 ಈ ಥರ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಏರಿಸಿದರೆ ಬರೇ metro ಮಾತ್ರ ಅಲ್ಲ, ಬೇರೆ ಎಲ್ಲ ಹಾಲು, ಬೇರೆ ಎಲ್ಲ ದಿನಸಿ ಪದಾರ್ಥಗಳು ಎಲ್ಲದನ್ನೂ ಏರಿಸ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ. ಏ ದರ ಏರಿಕೆ ಮಾಡೋದು ಅದಕ್ಕೆ ಸರಿಯಾದ ಸರ್ವಿ ಸರ್ವೀಸನ್ನು ಅದು ಅದೇ ಥರ ಕೊಡಬೇಕು. ಏರಿಕೆ ಮಾತ್ರ ಮಾಡೋದಲ್ಲ, ಅದೇ ಥರ ಸಾರ್ವಜನಿಕ ಸರ್ವೀಸನ್ನು ಅದೇ ಥರ ಕೊಡಬೇಕು. ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ ಈ ಈ ವಿಚಾರದಲ್ಲಿ.
ಈ metro price ಜಾಸ್ತಿ ಮಾಡ್ತಾಯಿದ್ರೆ ಜನಗಳಿಗೆ ಕಾಮನ್ ಮ್ಯಾನ್ ಹೆಂಗೆ ಬದುಕೋಕ್ಕೆ ಬ ಇದು ಆಲ್ಟರ್ನೇಟಿವೇ ಇಲ್ಲ. metro ತುಂಬ ಈಸಿ ಇತ್ತು ಮೊದಲು, ಬರೀ ಇಪ್ಪತ್ತು ರೂಪಾಯಿಗೆ ಕರ್ಕೊಂಡು ಹೋಗ್ತಾಯಿದ್ರು ಇಲ್ಲಿಂದ ಮೂರು ಮೂರು ನಾಲ್ಕು ಐದರಲ್ಲಿ. ಈಗ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿಬಿಟ್ಟಿದೆ. ಹೆಂಗೆ ಜೀವನ ಮಾಡೋದು ಇವೆಲ್ಲ ಜೀವ metro ಪೆಟ್ರೋಲ್ ಬೇರೆ ರೇಟ್ ಜಾಸ್ತಿ ಆಗಿದೆ, ಪೆಟ್ರೋಲೂ ಹಂಡ್ರೆಡ್ ರುಪೀಸ್ ಆಗಿದೆ. ಪೆಟ್ರೋಲ್ ರೇಟ್ ಕಡಿಮೆ ಇದ್ದಿದ್ದರೆ metro ಗೆ ಯಾರು ಡಿಪೆಂಡ್ ಆಗ್ತಾಯಿರಲಿಲ್ಲ. metro ಒಂದು ಕರೆಕ್ಟಾಗಿ ಇದ್ದಿದ್ದಿದ್ರೆ ಇದು ಆಲ್ಟರ್ನೇಟಿವ್ ಒಂದು ಒಳ್ಳೆ metro ಅನ್ನೋದು ಒಂದು ಒಳ್ಳೆ ಸ ಇದು ಸ ಎಕ್ವಿಪ್ಮೆಂಟ್ ಅದು. ಅದನ್ನು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ಪ್ರಯೋಜನ ಇಲ್ಲ.
ಈ metro ಬೆಲೆ ಒಂದೇ ಅಲ್ಲ, ಈ ಸರ್ಕಾರ ಇರೋ ತನಕನೂ ಎಲ್ಲಾದ್ರ ಬೆಲೆನೂ ಜಾಸ್ತಿ ಆಗುತ್ತೆ ನಿಮಗೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕೆ ಅಂತ ಅಂದರೆ ನಾವು ಆ ರೀತಿ ಒಂದು ಘನ ಸರ್ಕಾರನ ಆಯ್ಕೆ ಮಾಡಿ ಕಳಿಸಿದ್ದೀವಿ. ಕೇವಲ ಬರೀ ಎರಡು ಸಾವಿರ ರೂಪಾಯಿನ ದುಡ್ಡಿನ ಆಸೆಗೋಸ್ಕರ ನಾವು ವರ್ಷ ಪೂರ್ತಿ ಎರಡೆರಡು ಲಕ್ಷ ರೂಪಾಯಿ ತನಕ ಕಳ್ ಕಳ್ಕೊತಾ ಇದ್ದೀವಿ ಹೆಚ್ಚು ಕಡಿಮೆ. ಪ್ರತಿಯೊಬ್ಬರು ಈಗ ಆಸ್ಪತ್ರೆಗಳಲ್ಲಿ ಮಲಗಿದ್ದಾರೆ, ಡಸ್ಟ್ ಅಲರ್ಜಿ, ಆಕ್ಸಿಡೆಂಟ್ಗಳಾಗಿ. ಈಗ ಒಂದು ಎರಡು ನಿಮಿಷದ ಕೆಳಗೆ ಅದೇ ಮಾತಾಡಿದೆ ನಾನು. ಡಾಕ್ಟ್ರಿಗೆ ಸ್ವಲ್ಪ ಒಳ್ಳೆ ವ್ಯಾಪಾರ ಆಗ್ತಾಯಿದೆ. ಆಸ್ಮೆಟು ಅಂತಿಂಥ ಕಡೆ ಎಲ್ಲ ಮೂಳೆಗಳು ಮುರ್ಕೊಂಡು, ಕೈ ಕಾಲು ಮುರ್ಕೊಂಡು ಅಲ್ಲಿ ಹೋಗಿ ಅಡ್ಮಿಟ್ ಆಗ್ತಿದ್ದಾರೆ. ಇದೇ ಇವ್ರದ್ದು ಭಾಗ್ಯ. ಇವರು ಬೆಲೆ ಏರಿಕೆ ಮಾಡೋದು ಬಿಟ್ಟು ಬೇರೆ ಯಾವುದನ್ನು ಮಾಡೋಕ್ಕೆ ಬರೋದಿಲ್ಲ ಇವ್ರಿಗೆ. ಆ ಥರದ ಸರ್ಕಾರ ನಾವು ತಂದು ಕೂರಿಸಿದ್ವಿ.
ಈಗ ಮಾಡಿರೋ ಬೆಲೆನೇ ಜಾಸ್ತಿ, ಅರ್ಥ ಆಯ್ತು. ಮತ್ತೆ ಜಾಸ್ತಿ ಮಾಡಿದ್ರೆ ಮೆಟ್ರೋಲ್ಲಿ ಓಡಾಡೋರಿಗೆ ತುಂಬ ತೊಂದರೆ ಆಗುತ್ತೆ. ಆಮೇಲೆ ಓಡಾಡೋರು ಕಡಿಮೆ ಆಗುತ್ತೆ, ಅವ್ರಿಗೂ ಇನ್ಕಮ್ಮು ಕಡಿಮೆ ಆಗುತ್ತೆ, ಆದಾಯನೂ ಕಡಿಮೆ ಆಗುತ್ತೆ. ಈಗ ಎಪ್ಪತ್ತು ರೂಪಾಯಿ ಕೊಟ್ಟರೆ ಮೈಸೂರು ತನಕ ಹೋಗ್ಬೋದು. ಇವತ್ತು ನಾವು ಒಂದು ಬನಶಂಕರಿಯಿಂದ ಮಾದಾವರ, ಮಾದಾವರಕ್ಕೆ ಇವತ್ತು ಎಪ್ಪತ್ತೆರಡು ಎಪ್ಪತ್ತ್ಮೂರು ರೂಪಾಯಿ ಕೊಡ್ಬೋದು. ಈಗಾಗಲೇ ಬೆಲೆ ಜಾಸ್ತಿ ಆಗಿರೋದ್ರಿಂದ ಮತ್ತೆ ಇವರು ಬರೀ ಎಳಿತಲೇ ಇದ್ದಾರೆ. ಇದನ್ನು ಏನು ಮಾಡ್ತಾರೆ, ಕೇಂದ್ರದ ಮೇಲೆ ಹೇಳ್ತಾರೆ. ಕೇಂದ್ರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈಗ ಪರ್ಸೆಂಟೇಜು ಜಾಸ್ತಿ ನಮ್ಮದಿದೆ ನಮ್ಮದಿದೆ ದುಡ್ಡು ಬರೋದೆಲ್ಲ ಕರ್ನಾಟಕಕ್ಕೆ ಹೊರತು ಕೇಂದ್ರ ಸರ್ಕಾರಕ್ಕೆ ಹೋಗಲ್ಲ. ಕೇಂದ್ರ ಸರ್ಕಾರಕ್ಕೆ ಹೋಗ್ಬೋದು ಅನ್ನುವಂಥ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಹೋಗ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಈಗ ಮಾಡ್ತಾ ಇರೋದು ಮಹಾ ಅಪರಾಧ ಇದು. ಬರೀ ಎಳಿತಲೇ ಇದ್ದಾರೆ. ಈಗ ಮತ್ತೆ ಕರೆಂಟ್ ಬಿಲ್ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಂ, ಬಿಟ್ಟಿ ಭಾಗ್ಯ ಅಂತ ಕೊಟ್ಬಿಟ್ಟು ಎಲ್ಲ ತಲೆ ಮೇಲೆ ಎಳೆದ್ಬಿಟ್ಟು ಚಪ್ಪಡಿ ಕಲ್ಲು ಎಳೆದ್ಬಿಟ್ರು ಎಲ್ಲರೂ. ಈಗ ಮಾಡಿರೋ ಬೆಲೆನೇ ಜಾಸ್ತಿ, ಅರ್ಥ ಆಯ್ತು. ಮತ್ತೆ ಜಾಸ್ತಿ ಮಾಡಿದ್ರೆ ಮೆಟ್ರೋಲ್ಲಿ ಓಡಾಡೋರಿಗೆ ತುಂಬ ತೊಂದರೆ ಆಗುತ್ತೆ. ಆಮೇಲೆ ಓಡಾಡೋರು ಕಡಿಮೆ ಆಗುತ್ತೆ, ಅವ್ರಿಗೂ ಇನ್ಕಮ್ಮು ಕಡಿಮೆ ಆಗುತ್ತೆ, ಆದಾಯನೂ ಕಡಿಮೆ ಆಗುತ್ತೆ. ಈಗ ಎಪ್ಪತ್ತು ರೂಪಾಯಿ ಕೊಟ್ಟರೆ ಮೈಸೂರು ತನಕ.